ಸರಿ ದೇವಪ್ಪ, ನಾವಿನ್ನು ಹೋಗಿ ಬರ್ತೀವಿ. ಆದಷ್ಟು ಬೇಗ ನೀವು ಈ ವಿಷಯ ತಿಳಿಸಿ.
ಸರಿ ಸರಿ ಮಾದಣ್ಣ, ಹ್ಮ್, ನೀವು ಹೋಗಿ ಬನ್ನಿ, ತಡವಾಗುತ್ತೆ. ನಾವು ಯೋಚನೆ ಮಾಡಿ ವಿಷಯ ತಿಳಿಸ್ತೀವಿ.
ಸಿದ್ಧ, ನೆಡ್ಲ ಹೋಗೋಣ. ಹಾಂ ಹಾಂ ಬನ್ನಿ ಅಣ್ಣ, ಊರಿಗೆ ಹೋಗೋಷ್ಟರಲ್ಲಿ ತಡವಾಗ್ಬೋದು, ಇನ್ನು ನಾವಿನ್ನು ತಡ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಊರು ಸೇರ್ಕೊಳ್ಳೋಣ. ಹಾಂ ನಡಿ ನಡಿ ನಂಜಿ, ಗಾಡಿ ಹತ್ತು. ರಾಜು, ಗಾಡಿ ಈ ಕಡೆ ತಗೋಬಾರು. ಹ್ಞೂ ಸರಿಯಪ್ಪ. Hi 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 hi. Rukmini ಅವರೇ, ನಾವಿನ್ನು ಹೋಗಿ ಬರ್ಬಹುದೇ? ಆದಷ್ಟು ಬೇಗ ಒಂದು ಒಳ್ಳೆ ಸುದ್ದಿ ಕೊಡಿ, ನಾವು ನಿಮ್ಮ ಒಂದು ನಿರ್ಧಾರಕ್ಕೆ ಕಾಯ್ತಾ ಇರ್ತೀವಿ. ಹ್ಞೂ ಆಯಿತು, ಹೋಗಿ ಬನ್ನಿ ನಂಜಕ್ಕ. ಇನ್ನು ನಾವಿನ್ನೂ ಯೋಚನೆ ಮಾಡೋದು ಬೇಡವೇ? ಆದಷ್ಟು ಬೇಗ ಯೋಚನೆ ಮಾಡಿ ನಿಮಗೆ ವಿಷಯ ತಿಳಿಸ್ತೇನೆ. ಏನು ಮದನ, ಹುಡುಗಿ ಮನೆ ರೂಪದವರು ಏನೋ, ಇವಾಗಲಾದ್ರೂ ನನ್ನ ಮಗನಿಗೆ ಕಂಕಣ ಕೂಡು ಬಂದರೆ ಸಾಕು. ನಾವು ಊರೂರು ಸುತ್ತಿ ಸುತ್ತಿ ಸಾಕಾಗಿದೆ. ಹೇಳಿ ನೋಡಿ ಮದನ, ಸ್ವಲ್ಪ ಕೊಡೋಕ್ಕೆ ಹುಡುಗಿನ ನಾವು ಚೆನ್ನಾಗಿ ನೋಡ್ಕೋತೀವಿ. ಏ, ಆಯ್ತು ಬರ್ಲ ಸಿದ್ಧ, ನಾನು ಹೇಳೋದ್ ಮ್ಯಾಕೆ ಒಪ್ಕೊಳ್ದೆ ಇರ್ತಾರೇನೋ? ಒಪ್ಕೋತಾರೆ. ಈ ಸರಿ ಆದ್ರೂ ನಿನ್ನ ಮಗನ್ನ ಮದುವೆ ಮಾಡಿ ಊರಿಗೆಲ್ಲ ಊಟ ಹಾಕ್ಸುವಂತೆ. ಏ, ಊರಿಗೆಲ್ಲ ಊಟ ಏನಣ್ಣ, ಎಲ್ಲರಿಗೂ ಒಂದು ವಾರ ನಮ್ಮ ಮನೇಲೆ ಊಟ ಹಾಕ್ಸ್ಬಿಡ್ತೀನಿ ಬಿಡೋಣ. ಇರಮ್ಮ ಒಬ್ಬ ಮಗನಿಗೆ ಅಷ್ಟು ಮಾಡಲಿಲ್ಲ ಅಂದ್ರೆ ಹೇಗಣ್ಣ? <laughs> ಓ ಹೌದೌದೌದು ಸಿದ್ಧ, ಮದುವೆ ಅಂದ್ರೇನು ಸುಮ್ಮನೆನಾ? ಅದು ಅದು ಅಲ್ಲದೆ ಇರಮ್ಮ ಒಬ್ಬ ಮಗ ಡಾಮ್ ಡೂಮ್ ಅಂತ ಮಾಡ್ಬಿಡು ಸಿದ್ಧ. ಹ್ಞೂ ಹ್ಞೂ ಹೌದಣ್ಣ, ಮೊದಲು ಹುಡುಗಿ ಒಪ್ಕೊಬಿಟ್ರೆ ನಮಗೆ ಅಷ್ಟೇ ಸಾಕಣ್ಣ. ನಮಗೂ ಊರು ಸುತ್ತಿ ಸುತ್ತಿ ಸಾಕಾಗ್ಬಿಟ್ಟಿದೆ. ಈ ಹುಡುಗಿ ಆದರೂ ಒಪ್ಪಿಗೆ ಆಗ್ಬಿಟ್ಟೆ ನಮ್ಮ ರಾಜಿಗೆ. ಮದುವೆ ಒಂದು ಮಾಡಿ ಮುಗಿಸ್ಬಿಟ್ರೆ ನೋಡಪ್ಪ, ನಮ್ಮ ಜವಾಬ್ದಾರಿ ಮುಗ್ದಂಗೆ. ಏ, ಒಪ್ಕೋತಾರೆ ಬಿಡ್ಲ ಸಿದ್ಧ, ನಾನು ಹೇಳೋದ್ ಮ್ಯಾಕೆ ಒಪ್ಕೊಳ್ದೆ ಏನು? ಇನ್ನೊಂದು ವಾರದೊಳಗೆ ಒಳ್ಳೆ ಸುದ್ದಿನೇ ತಿಳಿಸ್ತಾರೆ. ನೀವು ಅಷ್ಟರಲ್ಲಿ ಮದುವೆ ತಯಾರಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ಳಿ. ಹೌದಣ್ಣ, ಸರಿಯಾಗಿದೆ. ಈಗ ಸ್ವಲ್ಪ ನನಗೆ ಮನಸ್ಸಿಗೆ ಸಮಾಧಾನ ಆಯ್ತು ನೋಡಿ.
ಹ್ಞೂ, ಏನು ಹುಡುಗನ ಮನೆಯವ್ರು ಬಂದು ಹೋಗಾಯಿತು, ಇನ್ನು ನಮ್ಮ ಅಭಿಪ್ರಾಯ ಯೋಚನೆ ಮಾಡಿ ಹೇಳಬೇಕು. ಬನ್ನಿ, ಒಂದು ನಿರ್ಧಾರ ಮಾಡೋಣ. ನಡಿಯೇ ರುಕ್ಕು, ನಡಿಯೇ ಗೌರಮ್ಮ ಒಳಗಡೆ.